ಈಗ ತಾನೇ Sharat Hegade ಅವರು ಕೂಡ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮ್ಮ ಫಸ್ಟ್ ಓಪನಿಂಗ್ ಕಾಮೆಂಟ್ ಶರತ್ ಅವರೇ.
ನೋಡಿ, ಈ ಸಂದರ್ಭದಲ್ಲಿ ನಾನು ಒಂದನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಲ್ಲ, ನಾನು ಹೇಳ್ತಾ ಇರೋದು ಒಂದನ್ನ, ಈ ಸನಾತನ ಧರ್ಮ, ಈ ಸಂಸ್ಕಾರಗಳನ್ನ ಹಾಳು ಮಾಡುವುದೇ ಕೆಲಸ ಆಗಿದೆ ಕಾಂಗ್ರೆಸ್ನವರಾಗ್ಲಿ ಮತ್ತೆ BK Hariprasad ಆಗ್ಲಿ.
ಹುಡುಗರಿಗೆ ಹೇಳ್ಕೊಡ್ತಾ ಇದ್ದೀರಿ ನೀವು ಕರೆಕ್ಟ್.
ಇಷ್ಟು ಸಮಸ್ಯೆಗಳಿದೆ, ರೈತರು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಉತ್ತರ ಕರ್ನಾಟಕ ಭಾಗಗಳಲ್ಲಿ ನೆರೆಯಿಂದ ಸಾಕಷ್ಟು ಬೆಳೆ ಹಾನಿಯಾಗಿದೆ. ಅದ್ರ ಬಗ್ಗೆ ಒಂದೇ ಒಂದು ಸಚಿವರು ಹೋಗಿ ಏನಾದ್ರು ಕೇಳ್ತಾ ಇದ್ದಾರಾ? ಅದ್ರ ಬಗ್ಗೆ ಎಷ್ಟು ನಾವು ನೋಡಿ, 35,000 ಕೋಟಿ ಮಹಾರಾಷ್ಟ್ರ ಸರ್ಕಾರ ಬಿಡುಗಡೆ ಮಾಡ್ತು ರೈತರಿಗೆ. ಇವ್ರೇನ್ ಮಾಡಿದ್ರು ಇವತ್ತಿನ ಸಂದರ್ಭದಲ್ಲಿ?
ಬೆಳೆ ಹಾನಿ ಬಗ್ಗೆ ಮಾತನಾಡುವ ನೈತಿಕತೆ ಕಾಂಗ್ರೆಸ್ಗಿಲ್ಲ, ಬಿಜೆಪಿನೂ ಉಳಿಸ್ಕೊಂಡಿಲ್ಲ ಸರ್.
ಬರೇ ಇದನ್ನ ಹಿಂದೂ ಮತ್ತೆ ಮುಸ್ಲಿಂ ಮಧ್ಯದಲ್ಲಿ, ಧರ್ಮ ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚುವ ಕೆಲಸ ಆಗಿದೆ.
ಬೆಳೆ ಹಾನಿನ ರಾತ್ರಿ 8 ಗಂಟೆಗೆ ಹೋಗಿ ವೀಕ್ಷಣೆ ಮಾಡಿರೋರು ನಿಮ್ಮಲ್ಲೂ ಇದ್ದಾರೆ.
ನೋಡಿ, ಒಂದು ನೋಡಿ, ಒಂದೇ ಒಂದು ನಾನು ಉದಾಹರಣೆ ಕೊಡಬಲ್ಲೆ.
ಹೇಳಿದ್ವಲ್ಲ, ಕಾಂಗ್ರೆಸ್ನವ್ರು ಮಾತ್ರ ಅಲ್ಲ, ನಿಮ್ಮಲ್ಲೂ ಇದ್ದಾರೆ.
ನಾವು ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ಹೆಚ್ಚುವರಿಯಾಗಿ ಏನು 6,000 ಕೊಟ್ಟಂತ ಸಂದರ್ಭ 4,000 ಹೆಚ್ಚುವರಿಯಾಗಿ ಕೊಡ್ತಾ, ಅದು ಕಿತ್ಕೊಂಡ್ರು. ರೈತ ವಿದ್ಯಾನಿಧಿ ಕಿತ್ಕೊಂಡ್ರು.
ಹ್ಮ್ ಹ್ಮ್
ಇವತ್ತು ರೈತರು ಎಷ್ಟು 3,000 ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಇಬ್ರು ಮಹಾನಾಯಕರನ್ನ ಕುಂಡ್ರಿಸ್ಕೊಂಡು ಒಂದು ಗುಂಡಿ ಮುಚ್ಚೋ ಯೋಗ್ಯತೆ ಇಲ್ಲ ಅಂತ ಹೇಳಿದ್ದಾರೆ. ಅದನ್ನು ಸ್ಪಷ್ಟಪಡಿಸಿ, ಯೋಗ್ಯತೆ ಇದೆಯೋ ಇಲ್ಲೋ ಅಂತ ಹೇಳಿ ಆಮೇಲೆ ನೋಡೋಣ ನಿಮ್ ಯೋಗ್ಯತೆಯನ್ನ. ನೀವು ಅದನ್ನ ಯಾವ್ದು ಯೋಚನೆ ಮಾಡ್ತಾ ಇಲ್ಲ, ಇಲ್ಲಿ ಜನರ ಸಮಸ್ಯೆಗಳನ್ನು ಯೋಚನೆ ಮಾಡ್ತಾ ಇಲ್ಲ, ಇನ್ನೊಂದು ಯಾವ್ದೋ ಯೋಚನೆ ಮಾಡ್ತೀರಾ, ಧರ್ಮ ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚೋ ಕೆಲಸ ಮಾಡ್ತೀರಾ. ಅಲ್ಲಿ ವಿಧಾನಸೌಧದಲ್ಲಿ ನಮ್ಮ ನೋಡಿ, ಇದರ ನೋಡಿ,
ಒಂದು ವರ್ಷದಲ್ಲಿ ಇರಲಿಲ್ಲ ಇದು. ಈಗ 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 ಪ್ರಾರಂಭ ಆಗಿರೋದು ಇದು.
ಒಟ್ಟಾರೆ ಕಾಂಗ್ರೆಸ್ ಬಂದಾಗಿನಿಂದ ಗಣೇಶ ಮೂರ್ತಿಯ ಸಹಿತ ಬಿಡ್ಲಿಲ್ಲ, ಅರೆಸ್ಟ್ ಮಾಡ್ತಾರೆ.
ಹ್ಮ್ ನಾನು ಪ್ರಸ್ತಾಪ ಮಾಡಿದೆ, ಅದನ್ನ ಪ್ರಸ್ತಾಪ ಮಾಡಿದೆ ನಾನು.
ಆಮೇಲೆ ನೀವು ಏನು ನಮ್ಮಲ್ಲಿ ಏನು ಸೋಷಿಯಲ್ ಮೀಡಿಯಾದಲ್ಲಿ ಇವ್ರ ವಿರುದ್ಧ ಏನೋ ಒಂದು ಕಾಮೆಂಟ್ ಹಾಕಿದ್ರೆ ಅರೆಸ್ಟ್ ಮಾಡ್ತಾರೆ, ಕೇಸ್ಗಳನ್ನ ಹಾಕ್ತಾರೆ.
ಹ್ಮ್ ಹ್ಮ್
ಮಾತಾಡ ಇವರ ವಿರುದ್ಧ ಧ್ವನಿನೇ ಎತ್ತಬಾರ್ದು ಸ್ವಾಮಿ. ಇದು ಫ್ರೀಡಮ್ ಇದೆ, ನಮಗೂ ಸ್ವಾತಂತ್ರ್ಯ ಇದೆ, ಸರ್ವ ಸ್ವಾತಂತ್ರ್ಯ, ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೀವಿ.
ಇಂಡಸ್ಟ್ರಿ ಅವರು ಧ್ವನಿ ಎತ್ತಿದ್ರೆ ನಟ್ಟು ಬೋಲ್ಟು ಟೈಟ್ ಮಾಡ್ತಾರೆ, ಸೆಲೆಬ್ರಿಟಿಗಳು ಧ್ವನಿ ಎತ್ತಂಗಿಲ್ಲ.
ನೀವು ಕಾನೂನನ್ನ ನೀವು ಹೇಗ್ ಬೇಗ ಹಾಗೆ ಯೂಸ್ ಮಾಡಿಕೊಂಡು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ, ಧ್ವನಿಯನ್ನ ಹತ್ತಿಕ್ಕೋ ಕೆಲಸ ಮಾಡ್ತಾ ಇದ್ದೀರಾ ಇವತ್ತಿನ ದಿವಸ.
ಓಕೆ. ಹ್ಮ್ ಇದನ್ನ ಪ್ರಶ್ನೆ ಮಾಡೋರು ನೀವುಗಳು ಬಿಜೆಪಿ ಅವ್ರು ಏನ್ ಮಾಡ್ತಾ ಇದ್ದೀರಾ ಹೇಳಿ.
ನೋಡಿ, ಬಿಜೆಪಿ ಅವ್ರು ಏನ್ ಮಾಡ್ತಾ ಇದ್ದಾರೆ, ನಾವು ಪ್ರತಿಯೊಂದನ್ನು ಸಮಸ್ಯೆಗಳು ಬಂದಾಗ ಹೋರಾಟವನ್ನು ಕೈಗೆತ್ಕೊಂಡಿದೆ.
ಹ್ಮ್
ನೋಡಿ, ಹಿಂದೆ ಮೂಡ ಹಗರಣದಲ್ಲಿ ಸಮಸ್ಯೆ ಆದಾಗ ನಾವು 14 ಸೈಟ್ ವಾಪಸ್ ಮಾಡಿದ್ವಲ್ಲ, ಅವಾಗ ಒಂದು ಹೇಳಿಕೆ ಕೊಡ್ತಾರೆ.
ವಾಪಸ್ ಮಾಡಿಸಿದ್ರಿ. ಹ್ಮ್ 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 ಹ್ಮ್
ಈಗ ನೋಡಿ, ಕಳ್ತನ ಆದ ವಸ್ತುವನ್ನ ಕಳ್ಳ ಅಂತ ಗೊತ್ತಾದ್ಮೇಲೆ ವಾಪಸ್ ಕೊಡೋ ಕಳ್ತನ ಆರೋಪ ಹೋಗುತ್ತಾ?
ಹ್ಮ್ ಹ್ಮ್
ಹಾಗೆ ಸಿದ್ದರಾಮಯ್ಯನವರು ಇವತ್ತಿನ 14 ಸೈಟು ಕಳ್ತನ ಮಾಡ್ದಂಗೆ, ಈಗ ನೀವು ವಾಪಸ್ ಕೊಟ್ಬಿಟ್ಟ ತಕ್ಷಣ ನಿಮ್ಮ ಮೇಲೆ ಆರೋಪ ಹೋಗುತ್ತಾ?
ಹ್ಮ್ ಸೊ 2.5 ವರ್ಷದಲ್ಲಿ ವಿಪಕ್ಷದವರಾಗಿ ನಿಮ್ಮ ಸಾಧನೆ ಮೂಡಾದಲ್ಲಿ 14 ಸೈಟ್ ವಾಪಸ್ ಬಂತು.
ಹಿಂದೆ ಹ್ಯೂಬ್ಲೆಟ್ ವಾಚಿನ ಪ್ರಕರಣದಲ್ಲೂ ಇದೇ ರೀತಿ ಆಗಿತ್ತು. ವಾಲ್ಮೀಕಿ ಏನು ನಿಗಮದಲ್ಲಿ ಏನು ಭ್ರಷ್ಟಾಚಾರ ಆಗಿದ್ದಂಥ ಸಂದರ್ಭದಲ್ಲಿ ಏನು ಬೇರೆ ರಾಜ್ಯಗಳಿಗೆ ಹೋದಂಥ ದುಡ್ಡನ್ನು ವಾಪಸ್ ಬಂದಿದೆ. ಸ್ವತಃ ಮುಖ್ಯಮಂತ್ರಿಗಳೇ ಒಪ್ಕೊಳ್ತಾರೆ, ನಾನು ಭ್ರಷ್ಟಾಚಾರ ಫ್ಲೋರಲ್ಲಿ ಒಪ್ಕೊಳ್ತಾರೆ, 89 ಕೋಟಿ ಆಗಿದೆ, 189.
ಹ್ಮ್ ಹ್ಮ್
ನೋಡಿ, 1 ರೂಪಾಯಿ ಕದ್ರು ಕಳ್ಳನೆ, 10 ರೂಪಾಯಿ ಕದ್ರು ಕಳ್ಳನೆ, 10 ಕೋಟಿ ಕದ್ರು ಕಳ್ಳನೆ, ಆರೋಪ ಎಲ್ಲೂ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ಒಪ್ಕೊಂಡ್ರಲ್ಲ, ಆ ಒಪ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಮಾಡಿದ್ಯಾರು? ಬಿಜೆಪಿ. ಈಗ ಬೆಳೆ ನೋಡಿ ಮೇಡಮ್,
ಅಭಿವೃದ್ಧಿ ಹಗರಣ, ನೀವಿಬ್ರು ಅಣ್ಣ ತಮ್ಮ ಇದ್ದಂಗೆ ಸರ್.
ಏನಿಲ್ಲ ಮೇಡಮ್, ನಾನು ನೋಡಿ, ಇಲ್ಲ, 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 ನೀವು ಇಲ್ಲ ಇಲ್ಲ, ಧರ್ಮದ ನಾವು ಏನಾರು ಹೇಳಿಕೆ ಕೊಟ್ಟುವ ಧರ್ಮದ ವಿರುದ್ಧವಾಗಿ ಹೇಳಿಕೆ ಕೊಟ್ಟಿ ನೋಡಿ, ಇಲ್ಲಿ
ಅವ್ರಿಗಿಂತ ನೀವ್ ಮೇಲೆ, ನಿಮ್ಗಿಂತ ಅವ್ರ ಮೇಲೆ. ಜನರನ್ನ ಯಾಕೆ ದಾರಿ ತಪ್ಪಿಸ್ತಾ ಇದ್ದೀರಾ ಧರ್ಮದ ವಿಚಾರದಲ್ಲಿ, ಅದ್ ಹೇಳಿ.
ಧರ್ಮದ ವಿರುದ್ಧವಾಗಿ ಯಾರೇ ಹೇಳಿಕೆ ಕೊಡಬಾರ್ದು ಮೇಡಮ್.
ಸಮಸ್ಯೆ ಇದನ್ನ ಒಂದನ್ನು ಕ್ಲಾರಿಫೈ ಮಾಡ್ತೀನಿ.
ಈಗ ಅವ್ರಿಗೆ ಸಪೋಸ್ ಏನಾದ್ರು ಈಗ ಮುಸ್ಲಿಮರ ವಿರುದ್ಧ ಏನಾರು ಮಾತಾಡಿದ್ರೆ ಅದು ಧರ್ಮ ವಿರೋಧಿ ಚಟುವಟಿಕೆ ಆಗುತ್ತೆ.
ಒಂದ ಇದರಲ್ಲಿ ಸರ್ ಒಂದೇ ಸೆಕೆಂಡು, ಒಂದನ್ನ ನಾನು ಕ್ಲಾರಿಫೈ ಮಾಡ್ಲಿಕ್ಕೆ, ಇದನ್ನ ಎಲ್ಲ ಡೈವರ್ಟ್ ಮಾಡ್ಲಿಕ್ಕೋಸ್ಕರ ಇವರ ಭ್ರಷ್ಟಾಚಾರ ಹಗರಣಗಳಾಗಿರ್ಬೋದು, ಇವರ ವಲಸಿಗ ಕಾಂಗ್ರೆಸ್ಗರು ಮೂಲ ಕಾಂಗ್ರೆಸ್ಸಿಗರ ಕಿತ್ತಾಟ ಆಗಿರ್ಬೋದು, ಇದನ್ನೆಲ್ಲ ಡೈವರ್ಟ್ ಮಾಡ್ಲಿಕ್ಕೋಸ್ಕರ ಒಂದ್ಸಲ ಬುರುಡೆ ಪ್ರಕರಣ ತರ್ತಾರೆ, ಒಂದ್ಸಲ ಧರ್ಮಸ್ಥಳ ಪ್ರಕರಣ ತರ್ತಾರೆ, ಒಂದ್ಸಲ ಹಿಂದೂ ಧರ್ಮದಲ್ಲಿ ಕಿಚ್ಚಚ್ಚುವ ಕೆಲಸ ಮಾಡ್ತಾರೆ. ಪ್ರತಿಯೊಂದು ಸಂದರ್ಭದಲ್ಲಿ ತಮ್ಮ ತಮ್ಮ ಹುಳುಕುಗಳನ್ನ ಮುಚ್ಕೊಳ್ಳಿಕ್ಕೋಸ್ಕರ ಇದೊಂದು ನರೇಟಿವ್ ಫಿಕ್ಸ್ ಮಾಡಿದ್ದಾರೆ ಕಾಂಗ್ರೆಸ್ನವರು ಅಷ್ಟೇ.
ಓಕೆ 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 ಭಾಸ್ಕರನ್ ಅವರೇ, ಹಿಂದೂ ಧರ್ಮಕ್ಕೆ ಅದರದ್ದೇ ಆದ ಇತಿಹಾಸ ಇದೆ, ಸನಾತನಿ ಧರ್ಮ.
ಬಿಟ್ರೆ ಇದು ಯಾವುದೇ ರೀತಿ ಉರುಳಿಲ್ಲ ಇದರಲ್ಲಿ.